ಅಲ್ಲ, ನೀವೇ ನಿಮ್ಮ ಕಣ್ಣಾರ ನೋಡ್ತಿದ್ರಲ್ಲ, ಅನುದಾನ ಬಗ್ಗೆ ಹೊಸ ಶಾಸಕರು ಅದು ಅವ್ರದ್ದು ಕನಸಷ್ಟೇ. ಅನುದಾನ ಯಾವುದೇ ಕಾರಣಕ್ಕೂ ಇದುವರೆಗೂ ಎರಡೂವರೆ ವರ್ಷ ಆಗಿದೆ. ಮೊನ್ನೆ ಫಸ್ಟ್ ಸ್ಟಾರ್ಟಿಂಗಲ್ಲಿ ಒಂದು ಹತ್ತು, ಮೊನ್ನೆ ಒಂದು ಇಪ್ಪತ್ತೈದು, ಮೂವತ್ತೈದು ಕೋಟಿ ಬಿಟ್ಟರೆ ಯಾವುದೋ ಅನುದಾನ ಕೂಡ ಬಂದಿಲ್ಲ ಎರಡು ವರ್ಷದಲ್ಲಿ. ಎರಡು ವರ್ಷದಲ್ಲಿ ಶಾಸಕರ ಒಂದು ಇದಿಗೆ ಬರೀ ಮೂವತ್ತೈದು ಕೋಟಿ ಬಿಟ್ಟರೆ ಇನ್ನು ಯಾವುದೇ ಒಂದು ರೂಪಾಯಿ ಬಂದಿಲ್ಲ. ನನ್ನ ಹತ್ರ ಮುನ್ನೂರ ಎಪ್ಪತ್ತೆಂಟು ಹಳ್ಳಿ ಇದೆ. ಮುನ್ನೂರ ಎಪ್ಪತ್ತೆಂಟು ಮೂವತ್ತೈದು ಕೋಟಿ ಎಲ್ಲಿಡ್ಬೇಕಂತ ಗೊತ್ತಿಲ್ಲ. ಇವತ್ತೇನೋ ನನ್ನ ತಾಲೂಕು ಸುಮಾರು ಒಂದು ಹದಿನೈದು ಇಪ್ಪತ್ತು ದಿವಸ ಸಮೃದ್ಧಿಯಾಗಿದೆ. ಮೆರೆ ಮಳೆ ಬಂದು ಕೆರೆಗಳೆಲ್ಲ ತುಂಬಿ ಇವತ್ತು ತುಣುಕಾಡಿದೆ. ರೈತರ ಮನಸ್ಸಲ್ಲಿ ಒಂದು ಮಂದಾಸ ಗೂಡಿದೆ. ಅದೊಂದು ನನಗೆ ಸಂತೋಷ ಬರ್ತಕ್ಕಂಥ ಸುದ್ದಿ. ಅದು ಬಿಟ್ಟರೆ ಯಾವುದೇ ಅನುದಾನ ಬಂದಿಲ್ಲ. ಸೊ ಆಕ್ಚುಲಿ ಏನಾಗಿತ್ತು ಅಂದರೆ, ನಮ್ಮ ಶಾಸಕಾಂಗ ಸಭೆಯಲ್ಲಿ ಏನು ತೀರ್ಮಾನ ಆಯ್ತು ಅಂದರೆ, ಎಲ್ಲ ಶಾಸಕರು ಸೇರಿ ಕೋರ್ಟ್ಗೆ ಹೋಗ್ಬೇಕಂತ ತೀರ್ಮಾನ ಆಯಿತು. ಅವ್ರೇನೋ ಪಾಪ ಸ್ವಲ್ಪ ಫಾಸ್ಟಾಗಿ ಹೊರಟೋಗಿದ್ದಾರೆ. ಸೊ ಮುಂದಿನ ದಿವಸ ಕೂಡ ಬಿಫೋರ್ ನಾವು ಸೆಷನ್ಗಿಂತ ಮುಂಚೆ ಜೆ ಡಿ ಎಸ್ ಮತ್ತು ಬಿಜೆಪಿ ಶಾಸಕರು ಎಲ್ಲ ಶಾಸಕರು ಸೇರಿಕೊಂಡು ನಾವು ಕೋರ್ಟ್ ಮೆಟ್ಲೇರ್ತಾ ಇದೀವಿ. ನಮಗೆ ಅನ್ಯಾಯ ಆಗ್ತಿದೆ, ನಮಗೆ ಬದುಕಲಿಕ್ಕೆ ಕಷ್ಟ ಆಗ್ತಿದೆ ಅಂತ ನಾವು ಕೋರ್ಟ್ ಮೆಟ್ಲೆ ಅಂತಿಮವಾಗಿ ನಾವು ಎಲ್ಲಿ ಹೋಗ್ಬೇಕು, ಕೋರ್ಟ್ ಅಂಗ್ಲಿಕ್ಕೆ ಹೋಗ್ಬೇಕಲ್ಲ, ನಾವು ಕೋರ್ಟ್ಗೆ ಹೋಗ್ತೀವಿ. ಯಾಕೆ ಅಂತ ಪ್ರಶ್ನೆ ಬರ್ತದೆ. ಇವತ್ತು ಕೇಂದ್ರದ ಅನುದಾನ ಕೊಟ್ಟಿಲ್ಲ ಅಂತ ಇವ್ರು ಹೆಂಗ್ ಕಲ್ಸ್ಕೊಟ್ರು ಕೋರ್ಟ್ಗೆ ಹೋಗಿ, ನಮ್ಗೆ ಅನುದಾನ ಬಂದಿಲ್ಲ ಅಂತ ನಾವು ಕೋರ್ಟ್ಗೆ ಹೋಗಿ ಇದನ್ನ ತರಬೇಕಾಗುತ್ತೆ ಪರಿಸ್ಥಿತಿ ಇವತ್ತು ಬಂದಿದೆ. ನನಗೆ ಖಜಾನದಲ್ಲಿ ದುಡ್ಡು ಖಾಲಿ ಆಗಿದೆಯೋ ಇಲ್ಲ ಸೀಟಿನ ವ್ಯಾಮೋಹ ಜಾಸ್ತಿ ಆಗಿದೆಯೋ ಏನಂತ ಗೊತ್ತಾಗ್ತಾ ಇಲ್ಲ. ಇಲ್ಲ ಸೀಟಿನ ವ್ಯಾಮೋಹ ಜಾಸ್ತಿ ಆಗಿದೆಯಾ, ಒಂದು ಗುಂಪು ಸೀಟ್ ಕಿತ್ಕೊಬೇಕಂತ, ಇನ್ನೊಂದು ಗುಂಪು ಸೀಟ್ ಹುಡ್ಕೊಬೇಕಂತ. ಈ ಪರಿಸ್ಥಿತಿಯಲ್ಲಿ ಶಾಸಕರನ್ನೇ ಮರ್ತೋಗಿದ್ದಾರೆ. ಕರ್ನಾಟಕ ರಾಜ್ಯವನ್ನೇ ಮರ್ತ್ಬಿಟ್ಟು ಒಂದೊಂದು ದಿವ್ಸಕ್ಕೆ ಒಂದೊಂದು ಏನಂತಂದ್ರೆ, ಒಂದೊಂದು ದಿವಸ ಆರ್ ಎಸ್ ಎಸ್, ಇನ್ನೊಂದು ದಿವಸ ಬೇರೆ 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 ಸಮೀಕ್ಷೆಗಳು. ಈ ಏನ್ ಸರ್ಕಾರ ಮಾಡ್ಬೇಕು, ಆ ಸರ್ಕಾರ ಆ ಕೆಲಸ ಮಾಡ್ತಾ ಇಲ್ಲ. ನಾವು ಕುಡಿಲಿಕ್ಕೆ ನೀರು ಕೊಡಬೇಕು, ರೋಡ್ ಕೊಡಬೇಕು. ಇವತ್ತು ಯಥೇಚ್ಛವಾಗಿ ಕರ್ನಾಟಕ ಇತಿಹಾಸದಲ್ಲಿ ನೂರ ನಲ್ವತ್ತು ಸೀಟ್ ನಮ್ಗೆ ಕೊಟ್ಟಿದ್ದಾರೆ ಅನ್ನೋದು ಮರ್ತೋಗಿದ್ದಾರೆ ಅವರು, ಅದಲ್ವಾ? ಅದನ್ನು ಮರೆತು ಜನಕ್ಕೆ ಸ್ಪಂದಿಸದೆ ಇವತ್ತು ಗ್ಯಾರಂಟಿಗಳಿಗೆ ಅಮೌಂಟ್ ಬಂದು ಆರು ತಿಂಗಳಾಗಿದೆ. ಹೌದಲ್ಲಪ್ಪ? ಸುಭದ್ರ ಸರ್ಕಾರ ತಾನೆ, ಸುಭದ್ರ ಸರ್ಕಾರ ತಾನೆ. ಯಾಕೆ ಆರು ತಿಂಗಳಿಂದ ಅಮೌಂಟ್ ಕೊಟ್ಟಿಲ್ಲ ನೀವು? ಅಲ್ಲೂ ಇಲ್ಲ, ಇಲ್ಲೂ ಇಲ್ಲ, ಬರೀ ಸೀಟು ಸೀಟು ಸೀಟು. ಅದೇನಂತೆ ಕ್ರಾಂತಿ, ನವೆಂಬರ್ ಕ್ರಾಂತಿ, ನವೆಂಬರ್ ಕ್ರಾಂತಿ ಅಂತ ಬರೀ ಕ್ರಾಂತಿ ಆಗ್ತಿದೆ ಹೊರತು ಬರೀ ನೀನು ಇಲ್ಲ, ಡೆವಲಪ್ಮೆಂಟ್ ಆಗ್ತಾ ಇಲ್ಲ. ಇಲ್ಲ, ನಮ್ಮ ಏನು ಬಿಫೋರ್ ಈಗ ಈ ವೀಕಲ್ಲಿ ಏನು ನಮ್ಮ ಶಾಸಕಾಂಗ ಸಭೆಯಲ್ಲಿ ಏನು ತೀರ್ಮಾನ ಆಗುತ್ತಾ ಆ ತೀರ್ಮಾನ ತಕ್ಕಂಗೆ ನಮ್ಮ ಪಕ್ಷದ ತೀರ್ಮಾನ ತಕ್ಕಂಗೆ ನಾವು ಹೋಗ್ಲಿಕ್ಕೆ ರೆಡಿ ಇದೀವಿ. ಯಾಕಂದ್ರೆ ನಾನು ಕೂಡ ಪ್ರಜಾಪ್ರಭುತ್ವದ ಶಾಸಕನಾಗಿದ್ದೀನಿ. ಅದನ್ನ ನಾನು ಏನು ಮಾಡ್ಬೇಕು ಅದನ್ನ ಮಾಡ್ಲಿಕ್ಕೆ ನಮ್ಮ ಪಕ್ಷದ ನಿರ್ಧಾರದಂತೆ ನಾನು ಕೈಗೊಳ್ತೀನಿ.